ಜೈ ಹಿಂದ್, ಜೈ ಭಾರತ್. ನಾನು ನಿಮ್ಮ ಅಣ್ಣ ಬಾಂಡ್. ಹಿಂದೂಗಳಾಗಿ ಹುಟ್ಟಿದ ಮೇಲೆ ನಾವು ಯಾರದೇ ಅಪ್ಪನಿಗೆ ಭಯ ಪಡಬಾರ್ದು, ನಾವಾಗಿ ಯಾರದೇ ತಂಟೆಗೆ ಹೋಗಬಾರ್ದು, ನಮ್ಮ ತಂಟೆಗೆ ಬಂದವ್ರನ್ನ ಬಿಡಬಾರ್ದು. ಈ ಮಾತನ್ನು ಹೇಳಿದವರು ಅಂಡರ್ವರ್ಲ್ಡ್ ಡಾನ್ ವಿಕ್ಕಿ ಶೆಟ್ಟಿ. ನಾನು ಇವ್ರ ಮಾತನ್ನು ಭಾಳ ಮೆಚ್ಕೊಂಡವನು, ಅದೇ ಪ್ರಕಾರ ನಡ್ಕೊಳ್ತೀನಿ ಕೂಡ. ಜೊತೆಗೆ ಇನ್ನೊಂದು ಮಾತು ನನಗೆ ಭಾಳ ಇಂಪಾರ್ಟೆಂಟ್ ಅನಿಸ್ತು. ನಾನು ಈ ಮಾತನ್ನು ಕೂಡ ಯಾವತ್ತೂ ಕೇಳಿರಲಿಲ್ಲ. ಮೊನ್ನೆ ಒಂದು ವಿಡಿಯೋದಲ್ಲಿ ಇನ್ನೊಬ್ರು ಹೇಳಿದ ಮಾತನ್ನು ನಾನು ಕೇಳಿದೆ. ಅದರಲ್ಲಿ ಅವ್ರು ಹೇಳಿದರು, ಪರಿಣಾಮಕ್ಕೆ ಯಾವತ್ತೂ ನಾವು ಹೆದರಬಾರ್ದು. ಈ ಎರಡು ಮಾತುಗಳು ನನಗೆ ಭಾಳ ಮುಖ್ಯವಾದದ್ದು.
ಮಾತಿರೆಗ್ಲ ನಮಸ್ಕಾರ. ಇನಿ ಕೋಡೆ ಕೊರೋನಾದ ಬಗ್ಗೆ ನಮ್ಮ ಇಡೀ ವಿಶ್ವವ್ಯಾಪಿ ಇತ್ತನ ವಿಷಯ ನಂಗೆ ಮಾತಿರೆಲ್ಲ ಗೊತ್ತುಂಡು. ಆಂಡಲೊಂಜಿ ಬೇಜಾರದ ವಿಷಯ ಎಂಚಿನ ಅಂದ್ ಕೇಂಡ, ಇತ್ತೆ ಮಾತ ನಮ್ಮ ಜನಪ್ರತಿನಿಧಿಗಳನ್ನ ಕೆಲವು ಬಾಯಿಡ್ಲ, ಕೆಲವು ಗೌರವಾನ್ವಿತರ ಬಾಯಿಡ್ಲ ಒಂಜೇ ಶಬ್ದ, ಬೊಂಬೈ ದಾಖಲು ಬರಿಯರ ಬಲ್ಲಿ, ಬೊಂಬೈ ದಾಖಲು ಬತ್ತದ ರೋಗ ಬದರ್ಂಡು ಮಾತ ಒಂಜಿ ಬಾರಿ ಬೇಜಾರದ ವಿಷಯ. ಬಂದುಲೆ ನಮ್ಮ ಒಂಜಿ ಆಲೋಚನೆ ಮಂತು ನೋಡು. ದಯಪಂಡ ಬೊಂಬಾಯ್ದ ಜನಕ್ಕುಲು ನಮ್ಮ ಊರುಡ್ದೆ ಪೋಯಿನ ಜನಕ್ಕುಲಾಂಡಲ ಬಾರಿ ವಿಶಾಲ ಹೃದಯ ಶ್ರೀಮಂತಿರು. ದಾಯಗಂದ ಕೆಂಡ ಒಂಜಿ ಬೊಂಬಾಯಿಗೆ ನಮ್ಮ ಊರುಡ್ದು ಪೋಣಂದಾಂಡ ಒಂಜಿ ಸಾಧಾರಣ ಪಾನ್ ಪಾನ್ದ ಅಂಗಡಿರ್ದು ಒಂಜಿ ಸ್ಟಾರ್ ಹೋಟೆಲ್ದ ಸೇಟ್ನಾಡಿ ಮುಟ್ಟಲ ಅಕ್ಲೊಂಜಿ ತೂವನ್ನ ರೀತಿ, ಅಕ್ಲ ನಮ್ಮೊಟ್ಟಿಗೆ ಬೆರೆಪುನ ರೀತಿ, ಅಕ್ಲು ಆ ಒಂಜಿ ಅತಿಥಿ ಸತ್ಕಾರ ಬೊಕ್ಕೊಂಜ ವಿಶಾಲ ಹೃದಯತೆ ಆ ಬೊಂಬೈದ ಜನಕ್ಕುಲ ನಮ್ಮ ಕಲ್ಪೋಡು. ಒಂಜಿ ಕಾಲೋಡು ನಮ್ಮ ಊರುಡ್ದು ಬೊಂಬೈಗೆ ಆ ಬೆನಿಯರೆಂದೇ ಪೋಯಿನಿಡ್ದಾದ ಇನಿ ಮಸ್ತ್ ಇಲ್ಲದ ನಮ್ಮ ಪೊಂಜೋಕುಲ್ ಮುರ ಎಡ್ಡೆಡ್ಡೆ ಇಲ್ಲಡೆ ಮದ್ಮೆ ಅಂತ ಕೊರ್ಪುಲೆಕ ಅಂದ್ ಒಂಜಿ ಎಡ್ಡೆಡ್ಡೆ ಇಲ್ಲು ಕಟ್ಟದ ಕುಲ್ಲಿಯರ ಅಂದ್ ಒಂಜಿ ಸಮಾಜೋಡು ತೋಜುಲೆಕ ಆತನ ಆತನಂದಿತ್ತಂಡ ಮುಲ್ಪಾರ್ದ ಬೆನಿಯರಂದೇ ಬೊಂಬೈಗೆ ಪೋದ ಬೊಂಬೈದ ಮಣ್ಣುಡು ತಿಕ್ಕದನಂಚಿನ ಒಂಜಿ ಮಹಾಲಕ್ಷ್ಮಿನ ಪ್ರಸಾದ ಅಂದ್ ಪನೊಲಿ. ಇನಿ ಊರುಡುತುಲೆ ದೇವಸ್ಥಾನ ಕಟ್ಟನಾಗ ಅಷ್ಟಮಂಗಲ ದೀನಗನೆ ಬೊಂಬೈದ ದುಡ್ಡುದ ನಿರೀಕ್ಷೆ ಮಂತದ ಮೂಲು ಏತೋ ದೇವಸ್ಥಾನ ಗುಡಿ ಗೋಪುರಲು ಮಾತ ಆತ ಅಂಚ ಪಂಡದು ಬೊಂಬೈದಕ್ಲು ಮಲ್ಲ ದಾನಲ ಕೊರ್ದುಪ್ಪೇರು ಪಾಪ ಓಲ್ಲ ಲೆಕ್ಕಕ್ಕೆ ಒಪ್ಪಾಯಿರು. ಅಣ್ಣ ಲೆಕ್ಕಕ್ಕೆ ನಮಾನೇನು ಹಾಲು ಮಂತದ ಊರುಡು ಬೊಂಬೈದ ದುಡ್ಡುನು ಕೊನದು ಬತ್ತದು ದೇವಸ್ಥಾನಲೇನು ಕಟ್ಟದು ಮುಲ್ಪ ಈ ಬ್ರಹ್ಮಕಲಶ ಗಿಜ್ಜಾನನ ವೈಭವ ಮಂತದು ನಮ್ಮ ಊರುಡಿತನಾಗ್ಲು ಪುದರ್ ಮೇರೆ ತಂದೆ ಬೊಂಬೈದಾಕ್ಲು ಪುದರ್ಲ ದೆತ್ತೀಜಿರಿ. ಅಕ್ಲಿ ದೇವೇರು ಬಂಡ ದೇವರು ಬಂಡ ಅಕ್ಲಿ ಬೆಂದಿನೆತ್ತ ಪಾಲನ ಏರ್ನ ವಾ ಊರುಗ್ಲ ಅತ್ತಂದನ ಊರ್ದ ಒಂಜಿ ದೈವ ದೇವರನ ಕಲೆಕ್ಷನ್ ದಾಯಿ ಬತ್ತನ್ಲ ಬೊಂಬೈದಾಕ್ಲು ಮಾತ್ರ ಎಡ್ಡೆ ಕೊಡ್ತೀರಿ. ಯಾನ್ಲ ಒಂಜಿ ದೇವಸ್ಥಾನದ ನೆಕ್ಕ ಪೋನಾಗ ಇಡೀ ಬೊಂಬೈ ನಂಗೆ ಮಸ್ತ್ ದಿಕ್ಕಡು ಸಾಕಾರ ಮಂತೀರಿ. ಐರ್ದಾದ ನಮ್ಮ ಒಂಜಿ ಪನ್ಕ ಇಡೀ ಊರುಗು ಬತ್ತನಂದು ಒಂಜಿ ಮಾರಿ ಖಾಲಿ ಬೊಂಬೈದಾಕ್ಲು ನಂಗೆ ಊರುಗು ಬರೋಡ್ಚಿಂದು ಪನ್ಪುನ ಬುಡ್ಚಿ ಅಕ್ಲು ಬತ್ತೇರ್ನಂಡ ಅಕ್ಲು ಒಂಜಿ ಎಡ್ಡೆ ರೀತಿಡು ತೂಕ ದಾಯಗೊತ್ತುಂಡ ಅಕ್ಲನ ಕುಟುಂಬದ ಇಲ್ಲ ಅಕ್ಲನ ಮೂಲದ ಇಲ್ಲ ಜನಕ್ಕುಲು ಮೂಲೆ ಉಂಡು. ಇಡೀ ಊರುಗು ಬನ್ನಾಗ ಅಕಲ ಅಲ್ಪ ಒಂಜಿ ಇರುವ ಇರುವತ್ತೈದು ಪರ್ಸೆಂಟ್ ಜನಕ್ಕಲು ವ್ಯವಸ್ಥೆ ಉಪ್ಪೆರೆ ಯಾವ ಸೇಟ್ನಕ್ಲು ಪೂರ. ಅಂಚ ಪಂಡದ ಒಂಜಿ ಪತ್ತೆನ್ಪ ಪರ್ಸೆಂಟ್ ಜನಕ್ಕಲು ಬೆನ್ಪುನ ಜನಕ್ಕಲು. ಅಲ್ಪ ಇರೆಗ್ ಮಾತ ಹೋಟೆಲ್ ಬಂದ್ ಪೂರಲ ಬಂದಾನಾಗ ಪಾಪ ಒಂಜಿ ಊರ್ಡು ಒಂಜಿ ನೀರು ಪರ್ದ ಒಂಜಿ ತೆಲಿಯ ಗಂಜ ಪರ್ದಾಂಡಲ ಒಂಜಿ ಕುಲ್ಲೋಲೆ ಅತ್ತ, ಒಂಜಿ ಜನಕುಲ ನಾಲ್ ಅಂಚಿಂಚಿ ಪಾತೇರ್ದಾಂಡಲ ಕುಲ್ಲೋಲೆ ಅತ್ತ. ದಯಪಂಡ ಅಕ್ಲು ಬೆನಿಯರಂದೇ ಪೋದು ಅಕ್ಲು ದಿನತ್ತ ಇರುವತ್ನಾಲ್ಕು ಗಂಟೆಲ್ಲ ಒಂಜಿ ನಾಲ್ಕು ಗಂಟೆ ಐದು ಗಂಟೆ ನಿದ್ರೆ ಮಂತದ್ದು ಬಾಕಿ ಪೊರ್ತುಡು ಮಾತ ಪಾರ್ಟ್ ಟೈಮ್ ಜಾಬ್ ಬೇಲೆನ ಪೂರ ಮಂತದ್ದು ಅಕ್ಲು ಕುಟುಂಬ ಸಾಂಕನಕ್ಲು. ಐರ್ದಾದ್ ಯಾನ್ ಎನ್ನ ಒಂಜಿ ಅನುಭವ ಪ್ರಕಾರ ಬೊಂಬೈದಾತ್ ಒಂಜಿ ವಿಶಾಲ ಶ್ರೀಮಂತೇರಿ ಅಕಲೊಂಜಿ ಕೊರ್ಪು ನೆಟ್ಟಾವಡು ಒಂಜಿ ಎಡ್ಡೆ ಅಂಗಿ ಪಾರದಿತ್ತನ ಊರ್ದ ಕೆಲವು ಪಾಪದ ಬಡ ಕುಟುಂಬಲು ಅವು ಮುಲ್ಪದ ಜನಕ್ಕಲು ಬೊಂಬಾಯಿಗೆ ಪೋದು. ದುಂಬು ಮಾತ ಏಳನೇ ಎನ್ ಪಕ್ಕ ಪತ್ತನೇ ಪೈಲಾಯಿ ಪೆಟ್ಟಿಗೆನೆ ಆತನ ಆಯ್ಕೆ ಆಪಣೆ ಇಂಚಿನ ಪಂಡ ಬೇತೆ ಬೇಲೆ ನೆತ್ತು ಮಗೆ ಬೊಂಬಾಯಿ ಪೋಪುನೆ ಜೋಕುಲು ಬೊಂಬಾಯಿ ಕಡಪುಡೊಂದುಲ್ಲ ಅಂದ್ ಬೊಂಬಾಯಿ ಕಡಪುಡಿ ಪೆಟ್ಟಿಗೆ ನಮ್ಮ ಕುಟುಂಬ ಎಡ್ಡೆ ಆನಂದೇ ಲೆಕ್ಕ. ಅಂಚಿತ್ತನ ಒಂಜಿ ಜನಕ್ಕುಲೆ ನೀನಿ ನಮ್ಮ ಈ ಒಂಜಿ ತಾರತಮ್ಯದ ರೀತಿಡ್ ನಿಕಲ್ ಬರೋರ್ಚಿ ನಿಕಲ್ ಬತ್ತದ ರೋಗ ಒಂದು ಅಂಡ್ ನಮಸ್ಸು ಕೊಟ್ಟು ಪೊಡು ದಾಲಜ್ಜಿ ಎನ್ನಂಚಿನ ಮಾತೇಡಲ ನಿಕಲ್ಡ ದಾದ ಪ್ರಾರ್ಥನೆ ಮನ್ಪುನೊಂದು ಕೇಂಡ ನಿಕಲ್ ಬಲೆ ಆ ಒಂಜಿ ಸರಕಾರದ ನಾ ಒಂಜಿ ಐಕ ದೀತನಂಚಿನ ಕಟ್ಟುಪಾಡು ಇಂಚಿನ ಆ ಸಾಮಾಜಿಕ ಅಂತರಳ ಐಕ್ ಬೋಡಾಪುನ ರೀತಿ ನಿಯಮ ಐನ್ ಪಾಲಿಸಲೆ ಆಯ್ನಾತ್ ಎಡ್ಡೆ ರೀತಿ ಮಾತಿರ್ಲ ಕೊರೋನಾ ಮುಲ್ಪಾರ್ದು ಪೋಪ್ಲೇಕ ಪ್ರಾರ್ಥನೆ ಮನ್ಪುಗ. ನಿಕಲ್ ಬೊಂಬೈದ ಬೊಂಬೈ ಒಂಜಿ ಇತ್ತನೇಟ್ ಈ ಊರು ಎಡ್ಡೆ ಉಂಡು. ಈ ಊರು ಇತ್ತನ ಜಾಗೆಲೆಲ್ಲ ಕೃಷಿಲ ಮನ್ಪಂದೆ ಜಾಗೆನ ಮೂಜಿ ಮುಕ್ಕಾಲ್ಗ ಮಾರ್ದು ಕುಲ್ಲುದನೆತ್ತಂದೆ ಬೊಂಬೈಡ್ ಬಂಗಬತ್ ನಿಕ್ಲು ಬಂಗಬತ್ತನ ತಿಂಗ್ಳ ಊರ್ದ ಜವನೀರು ಊರ್ದ ಜನಕ್ಕಲು ಏರ್ಲ ಬಂಗ ಬೈಜ ನಮ್ಮ ದೇವಸ್ಥಾನ ಕಟ್ಟೋನ್ಲ ಬೊಂಬೈದ ದುಡ್ಡು ನಿರೀಕ್ಷೆ ಮನ್ಪು ದಾಲ ವರ್ಷೋಡು ತಿಂಗೋಳ್ಡು ಒಂಜಿ ಕೆಲವು ಇಲ್ಲಡೆ ತಿಂಗೋಲ್ದ ಖರ್ಚಿಗೆ ದುಡ್ಡು ಬೋಡ್ನಲ್ಲ ಬೊಂಬೈದ ದುಡ್ಡು ಮಗನ ಬರ್ಪುಣದು ಕಾತುಂತುನ್ನ ದಿನ ಇತ್ತಂದೆ. ಅಂಚ ಒಂಜಿ ಲೆಕ್ಕೋಡು ಈ ಒಂಜಿ ತುಳುನಾಡದ ಸ್ವಾವಲಂಬಿಗೆ ಕಾರಣ ಆಯ್ನ ಬೊಂಬೈಗಳ ಊರುಗಳೊಂಜಿ ನೇರ ಒಂಜಿ ಸಂಬಂಧ ಉಂಡು. ಐರ್ದಾದ ನಿಕಲ್ಲ ಎಂಗ್ ನಮ್ಮ ಮುಲ್ತೆ ಪೋಯಿನಕ್ಲೆ ಮಾತಿರಲೆ ಏರ್ಲ ತಾರತಮ್ಯ ಮನ್ಪುನ ಬುರ್ಚಿ ವಾ ಜನಪ್ರತಿನಿಧಿಲ ಜನಕ್ಕುಲ ಬೊಂಬೈದಕ್ಲು ಮನ್ಪುನ ಒಂಜಿ ತಾರತಮ್ಯ ಮನ್ಪುನ ಬುರ್ಚಿ. ದಯಪಂಡ ಕೊರೋನಾ ಅಕ್ಲು ತಯಾರು ಮಂತನತ್ತು ಕೋನ ಪ್ರಾಕೃತಿಕವಾದ ಐರ್ದಾದ ಏರ್ಲ ಆ ತಾರತಮ್ಯ ಮನ್ಪಂದೆ ಕೊರೋನಾ ನಾಯಿನತ್ತು ಬೇಗ ಮುಲ್ಪರ್ದು ಕಡಪುಡ್ಲೆಕ್ಕ ಅತ ನಮ್ಮ ಕೊರೋನಾ ಬುರ್ದು ಈ ಭೂಮಿ ಮುಕ್ತ ಆಪನ ರೀತಿಡ್ ನಮ್ಮ ನಮ್ಮ ಗ್ರಾಮದ ಯುಲೆಗ್ ಪ್ರಾರ್ಥನೆ ಮನ್ಪುಗ ಎನ್ನೊಂಜಿ ಇಲ್ಲಿ ಅಭಿಪ್ರಾಯ.
ನೀವೆಲ್ಲ ಈಗಾಗಲೇ ತಮ್ಮಣ್ಣ ಶೆಟ್ಟಿಯವರು ಹೇಳಿದಂಥ ಮಾತನ್ನು ಕೇಳಿದ್ರಿ. ಅವರ ಮಾತಲ್ಲಿ ನಿಮಗೆ ಏನು ಅರ್ಥ ಆಗಿದೆಯೋ ಏನು ಅರ್ಥ ಆಗಿಲ್ವಾ ಅದು ನನಗೆ ಗೊತ್ತಿಲ್ಲ. ಆದರೆ ಅವರು ಹೇಳಿರುವಂಥ ಮಾತಲ್ಲಿ ನೂರಕ್ಕೆ ನೂರು ಸತ್ಯವಾದಂತಹ ಮಾತನ್ನು ನಿಮಗೆ ಎಲ್ರಿಗೂ ಅರ್ಥ ಆಗಬೇಕಂತ ಹೇಳಿದರು. ಅದು ನಿನ್ನೆ ಮೊನ್ನೆ ಹೇಳಿರೋ ಮಾತಲ್ಲ. ನಮಗೆ ಈ ದೇಶಕ್ಕೆ ಕೊರೋನಾ ಅಂತ ಬಂದಾಗ ನಮ್ಮ ಮುಂಬೈಯಲ್ಲಿ ಬಹಳಷ್ಟು ಕನ್ನಡಿಗರು, ತುಳುವರು ಎಲ್ಲ ಇಲ್ಲಿ ಜೀವನ ಸಾಗಿಸಿದವರು. ಅವ್ರು ಹೇಳಿದ ಪ್ರಕಾರ ಪ್ರತಿಯೊಬ್ಬರು ಕೂಡ ಒಂದು ಕೆಲಸ ಬೇಕು ಅಂತ ಅನ್ನಿಸಿದಾಗ ಒಂದು ಕಾಲದಲ್ಲಿ ಸೀದಾ ಎದ್ದು ಮುಂಬೈಗೆ ಬರ್ತಾಯಿದ್ರು. ಇಲ್ಲಿ ಏನು ಕೆಲಸ, ಯಾವ ಕೆಲಸ ಮಾಡಿಸ್ತಾರೆ, ಎಲ್ಲಿ ನಮಗೆ ಕೂರೋಕ್ಕೆ ಜಾಗ ಇದೆ, ಏನು ಕೂಡ ತಿಳಿದಿರಲ್ಲ. ಯಾರೋ ಕರ್ಕೊಂಡು ಬರ್ತಾರೆ, ನಾವು ಅವ್ರ ಜೊತೆ ಬರ್ತೀವಿ. ಇಲ್ಲಿಗೆ ಬಂದ ಮೇಲೆ ಇಲ್ಲಿಯ ಪರಿಸ್ಥಿತಿ ಗೊತ್ತಾಗ್ತಾಯಿತ್ತು. ಇರೋಕ್ಕೆ ಜಾಗ ಯಾವ ರೀತಿ ಇತ್ತು, ಊಟ ತಿಂಡಿ ಹೆಂಗಿತ್ತು, ಸಂಬಳ ಸರಿಯಾಗಿ ಕೊಡ್ತಾ ಇದ್ದಾರಾ ಇಲ್ವಾ, ಇನ್ನೂ ಭಾಳಷ್ಟು ಸಮಸ್ಯೆಗಳನ್ನ ಎದುರಿಸ್ಕೊಂಡು ಎಲ್ಲ ಜವಾಬ್ದಾರಿನ ತಲೆಗೆ ಹಾಕ್ಕೊಂಡು ಅಕ್ಕ ತಂಗಿಯರದ್ದು ಮದುವೆ ಎಲ್ಲ ಮಾಡಿ ಮನೆಯೆಲ್ಲ ಕಟ್ಟಿ ನಿಜವಾಗ್ಲೂ ಬಹಳ ಕಷ್ಟಪಟ್ಟು ಇಲ್ಲಿ ನಮ್ಮ ಕನ್ನಡಿಗರು, ತುಳುವರು ಎಲ್ಲರೂ ಜೀವನ ಸಾಗಿಸಿದ್ದಾರೆ. ಅಂಥ ಸಮಯದಲ್ಲಿ ಕೊರೋನಾ ಅಂತ ಬಂದಾಗ ಈ ನಮ್ಮ ಧರ್ಮಸ್ಥಳದ ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆ ಇವರು ಮುಂಬೈಯಿಂದ ಬರೋರ್ನ ನೀವ್ಯಾಕೆ ಊರಿಗೆ ಬರ್ತಾ ಇದ್ದೀರಾ, ಏನು ಇಲ್ಲಿಗೆ ಕೊರೋನಾನ ಹರಡೋಕ್ಕೆ ಬರ್ತಾ ಇದ್ದೀರಾ, ನೀವು ಯಾರು ಇಲ್ಲಿಗೆ ಬರೋ ಅವಶ್ಯಕತೆ ಇಲ್ಲ, ಈ ಒಂದು ಮಾತನ್ನು ಹೇಳಿ ಇಡೀ ನಮ್ಮ ಕರ್ನಾಟಕದ ಕನ್ನಡಿಗರ ಹೃದಯನೇ ಒಡೆದಾಕ್ಬಿಟ್ರು. ಒಂದು ನಂಬಿಕೆ, ಒಂದು ಶ್ರದ್ಧಾ, ಒಂದು ಭಕ್ತಿ ಅನ್ನೋದು ಆ ವ್ಯಕ್ತಿ ಮೇಲೆ ಇದ್ದಾಗ ಅಲ್ಲಿಯ ಮನಸ್ಸು ತುಂಡಾಗಿ ಹೋಯಿತು. ಹಾಗಾದರೆ ಆ ವ್ಯಕ್ತಿ ಹೇಳಿರೋದ್ರಲ್ಲಿ ತಪ್ಪೇನಿದೆ ಅಂತಲೂ ಕೆಲವರು ಕೇಳ್ಬೋದು. ಆದರೆ ತಮ್ಮಣ್ಣ ಶೆಟ್ಟರು ಹೇಳಿದಾಗೆ ಒಂದು ಧರ್ಮಸ್ಥಳ ಅನ್ನುವ ಒಂದು ಪುಣ್ಯ ಕ್ಷೇತ್ರನ ಒಬ್ಬ ವ್ಯಕ್ತಿ ತನ್ನ ಆಡಳಿತದಲ್ಲಿ ಇಷ್ಟು ವರ್ಷದಿಂದ ಅದನ್ನು ನಡೆಸ್ಕೊಂಡು ಬರ್ತಾ ಇರ್ತಾನೆ. ಅಲ್ಲಿ ಅನ್ನದಾನ ಸೇವೆ, ಭಕ್ತರಿಗೆ ಬಂದವರಿಗೆ ಉಚಿತ ರೂಮ್ನ ವ್ಯವಸ್ಥೆ, ಎಲ್ಲ ವ್ಯವಸ್ಥೆಯನ್ನು ಮಾಡಿಕೊಂಡು ಇಷ್ಟು ವರ್ಷದಿಂದ ಅಲ್ಲಿ ಆಡಳಿತ ಮಾಡಿಕೊಂಡು ಬಂದಿದ್ದಾರೆ. ಅಂಥ ಸಮಯದಲ್ಲಿ ಆ ದೇವಸ್ಥಾನಕ್ಕೆ, ಆ ಒಂದು ಪುಣ್ಯ ಕ್ಷೇತ್ರಕ್ಕೆ ಈ ಮುಂಬೈಯಲ್ಲಿ ಬಂದಂತಹ ಎಲ್ಲ ಕನ್ನಡಿಗರು ಲಕ್ಷಾಂತರ ರೂಪಾಯಿ ಹಣ ದೇಣಿಗೆಯನ್ನಾಗಿ ಅಲ್ಲಿ ಹಾಕಿದ್ದಾರೆ. ಕಾರಣ ಇಷ್ಟೇ, ಏನಂತ ಹೇಳಿದರೆ, ನೀವು ಯಾವ ಮೂಲೆ ಮೂಲೆಗೆ ಹೋದ್ರೂ ಅಲ್ಲಿ ನಿಮಗೇನಾದರೆ ಸಮಸ್ಯೆ ಅಂತ ಬಂದಾಗ ನಾವು ಮೊದಲು ಹೋಗ್ತಾ ಇದ್ದಿದ್ದು ಈ ಧರ್ಮಸ್ಥಳಕ್ಕೆ. ಎಲ್ಲ ಕಡೆ ಹೇಳ್ತಾಯಿದ್ರು, ಧರ್ಮಸ್ಥಳಕ್ಕೆ ಹೋಗಿ ಕಾಣಿಕೆ ಹಾಕಿ, ಅಲ್ಲಿ ಈ ಪೂಜೆ ಕೊಡಿಸಿ, ಅಲ್ಲಿ ಹೋಗ್ಬಿಟ್ಟು ನಮ್ಮ ವೀರೇಂದ್ರ ಹೆಗ್ಗಡೆ ಅವರಿಗೆ ಸಿಕ್ಕಿ ಅವರ ಆಶೀರ್ವಾದನ ತಗೊಳ್ಳಿ, ಈ ರೀತಿಯೆಲ್ಲ. ಅಂಥ ಸಮಯದಲ್ಲಿ ಕೆಲವು ಬಡ ಹೆಣ್ಣು ಮಕ್ಕಳ ಮದುವೆಗೂ ಕೂಡ ಅಲ್ಲಿಂದ ನಾಣ್ಯ ಸಿಗ್ತಾಯಿತ್ತು, ಬೆಳ್ಳಿ ಸಿಗ್ತಾಯಿತ್ತು. ಇದೆಲ್ಲ ನಾವು ನೋಡಿಕೊಂಡು ಕೇಳಿಕೊಂಡು ಬಂದಂಥದ್ದು. ಹಾಗಾಗಿ ಅಲ್ಲಿಯ ಧರ್ಮಾಧಿಕಾರಿ ಮೇಲೆ ಒಂದು ಗೌರವ ಇತ್ತು. ಆ ಕೊರೋನಾ ಬಂದಂಥ ಸಮಯದಲ್ಲಿ ಈ ನಮ್ಮ ಮುಂಬೈಯಲ್ಲಿ ಇರುವಂಥವರು ಇರೋಕೆ ಮನೆ ಇರಲಿಲ್ಲ. ಕೆಲವರು ಬಾಡಿಗೆ ಮನೇಲಿದ್ದರು, ಇನ್ನು ಕೆಲವರು ಇವ್ರದ್ದೇ ಸಂಘದಿಂದ ಬಡ್ಡಿಗೆ ಹಣ ತಗೊಂಡು ಬಡ್ಡಿ ಕಟ್ತಾಯಿದ್ರು.
ಯಾಕಂತ ಹೇಳಿದರೆ ಅದೆಷ್ಟೋ ವೈಟರ್ ಕೆಲಸ ಮಾಡೋರು, ಇನ್ನೂ ಬೇರೆ ಬೇರೆ ರೀತಿ ಕೆಲಸ ಮಾಡೋರು ಏನು ಮಾಡ್ತಾಯಿದ್ರು ಅಂತ ಹೇಳಿದರೆ, ಇವ್ರ ಮನೆಯವರಿಗೆ ಇವರ ಒಂದು ಸಂಘದಿಂದ ಬಡ್ಡಿಯಲ್ಲಿ ಹಣ ತೆಗೆದು ಕೊಡ್ತಾಯಿದ್ರು. ವಾರ ವಾರ ಇವರಿಗೆ ಕಟ್ಟಬೇಕು. ಇಲ್ಲಿ ಇವರು ಕಟ್ತಾಯಿದ್ರು ಅದನ್ನು. ಆ ಕೊರೋನಾ ಅಂತ ಬಂದಾಗ ಅವರಿಗೆ ಇದ್ದಿದ್ದ ಮನೆ ಬಾಡಿಗೆದು, ಕೆಲಸ ಇರಲಿಲ್ಲ, ಹೋಟ್ಲೆಲ್ಲ ಕ್ಲೋಸ್ ಆಯಿತು, ಎಲ್ಲಿಗೆ ಹೋಗೋದು? ಆವಾಗ ಎಲ್ಲರೂ ಇಲ್ಲಿಂದ ಒಂದು ಸಲ ಹೋಗ್ಬಿಡೋಣ, ನಮ್ಮ ನಾವು ಇರುವಂಥ ಒಂದು ನಮ್ಮ ಜಾಗ, ನಾವು ಹುಟ್ಟಿದ ಒಂದು ಜಾಗ, ಅದೇ ನಮಗೆ ಕೊನೆ ಆಸರೆ, ಅಲ್ಲಿಗೆ ನಾವು ಹೋಗಬೇಕು, ಬೇರೆ ಎಲ್ಲಿಗೆ ಹೋಗೋಕ್ಕೆ ಸಾಧ್ಯ ಇದೆ? ಅಲ್ಲಿಗೆ ಹೋದರೆ ನಮಗೊಂದು ಧೈರ್ಯ ಇರುತ್ತೆ, ನಮ್ಮದು ಅನ್ನೋ ಒಂದು ಜಾಗದಲ್ಲಿ ಏನೋ ಒಂದು ಗುಡಿಸಿಲಾದರೂ ಮಾಡ್ಕೊಂಡು ನಾವು ಕೊರೋನಾ ಮುಗಿಯೋವರೆಗೆ ಇರ್ಬೋದು ಅಂತ ಆ ಒಂದು ನಂಬಿಕೆ ಮಾತ್ರ ಒಳಗಡೆ ಉಳಿದಿರುತ್ತೆ. ಅಂಥ ಸಮಯದಲ್ಲಿ ಇಂಥ ಒಬ್ಬ ಧರ್ಮಾಧಿಕಾರಿ ಮಾತನಾಡುವ ಮಂಜುನಾಥ ನೀವಿಲ್ಲಿಗೆ ಬರಬಾರ್ದು ಅಂತ ಹೇಳಿದರೆ ಆ ಭಕ್ತರ ಮನಸ್ಸು ಎಷ್ಟು ನೊಂದಿರಬೇಡ. ಅಂಥ ಸಮಯದಲ್ಲಿ ಎಲ್ಲರೂ ಸಣ್ಣ ಸಣ್ಣ ಮಕ್ಕಳನ್ನ ಹೆಗ್ಲಲ್ಲಿ ಕೂರಿಸ್ಕೊಂಡು, ಕೈಯಲ್ಲಿ ಹಿಡ್ಕೊಂಡು, ಹೆಂಡತಿ ಮಕ್ಕಳನ್ನ, ವಯಸ್ಸಾದ ಅಜ್ಜಿಯರನ್ನ ಅಜ್ಜಿಯರನ್ನ ಎಲ್ಲ ಕೈಯಲ್ಲಿ ಹಿಡ್ಕೊಂಡು ಆ ಪನ್ವೇಲ್ ಟೋಲ್ನಾಕ್ದತ್ರ, ತಾಣ ಟೋಲ್ನಾಕ್ದತ್ರ, ಇನ್ನೂ ಬೇರೆ ಬೇರೆ ಎಲ್ಲ ಮೂಲೆ ಮೂಲೆಯಲ್ಲಿ ಬಸ್ಸಿಗಾಗಿ, ಗಾಡಿಗಾಗಿ, ಟ್ರೈನಿಗಾಗಿ ಕಾದು ಕೂತಿದ್ರು, ಒಂದು ಸಲ ನಾವು ಇಲ್ಲಿಂದ ಹೋಗಬೇಕು ಅಂತ. ಎಷ್ಟೋ ಜನರನ್ನ ನಮ್ಮ ಮುಂಬಯಿಯ ಸುರೇಶ್ ಶೆಟ್ಟಿ ಎಯ್ಯಾಡಿ, ನಮ್ಮ ಸೌಜನ್ಯ ಪರ ಹೋರಾಟಗಾರರಾದಂಥವರು ಎಷ್ಟೋ ನಮ್ಮ ಕನ್ನಡಿಗರು, ತುಳುವರನ್ನ ಸ್ವತಃ ಅಲ್ಲಿ ನಿಂತು ಬಸ್ಸಲ್ಲಿ ಕೂರಿಸಿ ಅವರಿಗೆ ಊಟ ತಿಂಡಿಗಳನ್ನ ವ್ಯವಸ್ಥೆ ಮಾಡಿಸ್ಬಿಟ್ಟು ಅವರು ಮಂಗಳೂರಿಗೆ, ಬೆಂಗಳೂರಿಗೆ, ಬೆಳಗಾವಿಗೆ, ಗುಲ್ಬರ್ಗಕ್ಕೆ ಎಲ್ಲ ಕಳಿಸಿದ್ದಿದೆ. ಆದರೆ ಒಂದು ಧರ್ಮಸ್ಥಳ ದೇವಸ್ಥಾನವನ್ನು ಇಷ್ಟು ವರ್ಷದಿಂದ ಆಡಳಿತ ಮಾಡಿಕೊಂಡು ಬಂದಂಥ ಒಬ್ಬ ಒಬ್ಬ ಧರ್ಮಾಧಿಕಾರಿ ಈ ನಮ್ಮ ಕನ್ನಡಿಗರನ್ನ ನೀವಿಲ್ಲಿಗೆ ಬರೋದು ಯಾಕೆ ಅಂತ ಕೇಳಿದಾಗ ನಿಮಗೆಲ್ರಿಗೂ ನೋವಾಗುತ್ತಾ ಇಲ್ವಾ? ನೋವಾಗಲೇಬೇಕಲ್ವಾ? ಯಾಕಂತ ಹೇಳಿದರೆ ನೀವು ನಂಬಿಕೊಂಡು ಬಂದಂಥ ಮಂಜುನಾಥ, ನೀವು ಆರಾಧನೆ ಮಾಡಿಕೊಂಡು ಬಂದಂಥ ಅಣ್ಣಪ್ಪ ಸ್ವಾಮಿ, ಕಷ್ಟ ಬಂದಾಗ ನೀವು ಅವ್ರನ್ನ ನೆನೆಸ್ಕೊಂಡಿದ್ದೀರ. ಕೊರೋನಾ ಬಂತು ಅಂದಾಗ ನೀವು ಅಣ್ಣಪ್ಪ ಮಂಜುನಾಥನ ನೆನೆಸ್ಕೊಂಡ್ರಿ. ಒಂದು ನಮಗೇನಾದರೆ ದಾರಿ ತೋರಿಸು, ಒಂದು ಸಲ ಇಲ್ಲಿಂದ ಹೋಗ್ತೀವಿ ಅಂತ ಕೈ ಮುಗ್ದಿದ್ದೀರಾ ಇಲ್ವಾ? ಮುಗ್ದಿದ್ದೀರಲ್ವಾ? ಪ್ರತಿಯೊಬ್ಬರು ಕೂಡ. ಅಷ್ಟು ಕೆಟ್ಟ ಸಮಯ ಆ ದಿವಸ ಇತ್ತು. ಅಂಥ ಸಮಯದಲ್ಲಿ ಕೊರೋನಾನ ನೀವು ಇಲ್ಲಿಗೆ ಹರಡ್ಸೋಕೆ ಬರ್ತೀರಾ? ಅದರ ಅರ್ಥ ಏನು? ಹರಡ್ಸೋದಂದರೆ ಅದರ ಅರ್ಥ ಏನು? ಹಾಗಾದರೆ ನಾವು ಇಂಥ ಒಂದು ವ್ಯಕ್ತಿನ ನಂಬ್ಕೊಂಡು ಬಂದಿದ್ದು ನಮ್ಮದು ದುರಾದೃಷ್ಟ. ತಿಳುವಳಿಕೆ ಇರಲಿಲ್ಲ ನಮಗೆ. ಆವತ್ತು ಅದೆಷ್ಟೋ ಜನ ಬಡವರು ಕಣ್ಣೀರಿಟ್ರು, ಇಂಥ ಒಬ್ಬ ಧರ್ಮಾಧಿಕಾರಿ ಈ ರೀತಿ ಹೇಳಿದ್ರಲ್ವಾ ಅಂತ ಹೇಳಿದಾಗ ಮನಸ್ಸಲ್ಲಿ ಅದೆಷ್ಟೋ ಜನ ಅವತ್ತೇ ಶಾಪ ಇಟ್ಟರು. ಆ ಶಾಪ ಅಲ್ಲಿಂದ ಸ್ಟಾರ್ಟ್ ಆಯಿತು.
ಇವತ್ತಿನವರೆಗೆ ತಟದಲ್ಲೇ ಇದೆ. ಆ ಕೊರೋನಾ ಸಮಯದಲ್ಲಿ ಹೇಳಿದಂಥ ಮಾತನ್ನು ಅವರು ಎಲ್ಲ ಯೂಟ್ಯೂಬ್ ಚಾನಲಿಂದ ಡಿಲೀಟ್ ಮಾಡಿಸಿದರು. ನ್ಯೂಸಲ್ಲಿ ಬಂದಿತ್ತು, ಅದನ್ನು ಅದನ್ನು ಕೂಡ ಡಿಲೀಟ್ ಮಾಡಿಸಿದರು. ಯಾಕೆ? ನೀವಾಗೆ ಹೇಳಿರೋದಲ್ವ? ಅದೇ ರೀತಿ ಮತ್ತೊಂದು ವಿಡಿಯೋದಲ್ಲಿ ನಮ್ಮ ಶ್ರೀರಾಮನ ಬಗ್ಗೆ ಮಾತಾಡ್ತಾರೆ. ಅಯೋಧ್ಯೆ ಭೂಮಿ ಶ್ರೀರಾಮಂದು ಜನ್ಮಭೂಮಿಯೋ ಅಲ್ವಾ ಅದು ನನಗೆ ಗೊತ್ತಿಲ್ಲ.
ಮುಖ್ಯವಾಗಿ ಆ ಕೊಟ್ಟ ತೀರ್ಮಾನದಲ್ಲಿ ಎರಡೂ ಪಕ್ಷಗಳಿಗೆ, ಅಂದರೆ ಹಿಂದೂಗಳಿಗೆ ರಾಮ ಜನ್ಮಭೂಮಿ ಅಂತಂದರೆ ಜನ್ಮಭೂಮಿ ಹೌದು ಅಲ್ವೋ ಅದು ನಮಗೆ ಗೊತ್ತಿಲ್ಲ, ಆದರೆ ಅಲ್ಲಿ ಆರಾಧ್ಯ ಕೇಂದ್ರ ಅನ್ನುವುದನ್ನು ನಾವು ಗುರುತಿಸ್ತೇವೆ ಮತ್ತು ಅಲ್ಲಿ ಪೂಜೆಗಳು ನಡೀಲಿ ಅಂತ ಹೇಳಿದ್ದಾರೆ ಅಂತ ನಾನು ತಿಳಿದಿದ್ದೇನೆ.
ಏನು ಸ್ವಾಮಿ, ನಿಮಗಿನ್ನೇನು ಗೊತ್ತಿದೆ? ನಿಮಗೆ ಬರೀ ಅಲ್ಲಿ ದುಡ್ಡು ಮಾಡೋಕ್ಕೆ ಮಾತ್ರ ಗೊತ್ತಿದೆಯಾ? ಉಂಡಿಗೆ ಹಣ, ಗುಂಡಿಗೆ ಹೆಣ, ಇಷ್ಟೇನಾ ನಿಮ್ಮದು ಕೆಲಸ? ಶ್ರೀರಾಮನ ಜನ್ಮಭೂಮಿ ಯಾವುದಂತ ನಿಮಗೆ ಗೊತ್ತಿಲ್ವಾ? ಇವತ್ತಿನ ದಿವಸ ನಾವು ಎರಡು ಸಾವಿರದ ಹದಿಮೂರರಲ್ಲಿ ಸೌಜನ್ಯ ಅನ್ನುವ ಹೆಣ್ಣಿನ ಅತ್ಯಾಚಾರ ಮಾಡಿ ಕೊಲೆ ಮಾಡಿ ಬಿಸಾಕಿದ್ದಾರೆ. ಆ ವಿಷಯದ ಬಗ್ಗೆ ನಾವು ಹೋರಾಟ ಮಾಡಿಕೊಂಡು ಬರ್ತಾ ಇದ್ದೀವಿ, ಮುಂದೆನೂ ಮಾಡ್ತೀವಿ. ಇದರಲ್ಲಿ ನಮಗೆ ಮುಂದೆ ಏನಾಗುತ್ತೆ, ಮುಂದೆದು ಪರಿಣಾಮ ಏನು, ಅದರ ಬಗ್ಗೆ ನಮಗೆ ಚಿಂತೆ ಇಲ್ಲ. ನಮಗೆ ಗೊತ್ತಿದೆ ಸತ್ಯ ಏನು ಅನ್ನೋದು ನಮಗೆ ಗೊತ್ತಿದೆ. ಅದರಿಂದ ನಮಗೆ ಯಾವ ಭಯನೂ ಇಲ್ಲ. ಸತ್ಯದ ಜೊತೆ ನಾವು ನಿಂತಿದ್ದೀವಿ, ಅದರಲ್ಲಿ ನಾವು ಗೆದ್ದೇ ಗೆಲ್ತೀವಿ. ಈ ವಿಶ್ವಾಸನ ಮುಂಬೈಯವರು ಯಾರು ಕೂಡ ಕಳ್ಕೋಬೇಡಿ. ಅಲ್ಲಿ ಏನು ಸಿಗಲಿಲ್ಲ, ಅಲ್ಲಿ ಏನೂ ಆಗಿಲ್ಲ, ಇದನ್ನು ನೀವು ಹೇಳೋರು ದಯವಿಟ್ಟು ಸ್ವಲ್ಪ ಯೋಚನೆ ಮಾಡಿ. ಯಾಕಂತ ಹೇಳಿದರೆ ಅಲ್ಲಿ ಏನೂ ಸಿಗ್ತಾ ಇರಲಿಲ್ಲ ಅಂತ ಹೇಳಿದರೆ ಎಸ್ ಐ ಟಿ ಅವರು ಅವತ್ತೇ ತನಿಖೆನ ನಿಲ್ಲಿಸ್ಬಿಟ್ಟು ಸುಮ್ಮನೆ ಇರ್ತಾಯಿದ್ರು. ಅವರು ಮಾಡ್ತಲೇ ಹೋಗ್ತಾ ಇದ್ದಾರೆ. ಅದು ನಮ್ಮ ನಂಬಿಕೆ. ನಮಗೆ ಯಾರು ಹೇಳಕ್ಕೆ ಬಂದಿಲ್ಲ, ನಾವಾಗೇ ಅದನ್ನು ಯೋಚಿಸಿರೋದು. ಅವತ್ತೇ ನಿಲ್ಲಿಸಬೇಕಿತ್ತು ಅವರು. ಏನು ಸಿಗಲಿಲ್ಲ ಅಂತ ಹೇಳಿದರೆ ಯಾಕೆ ಅದು ಅಲ್ಲಿ ಇನ್ನೂ ಸರ್ಕಾರದ ಹಣನ ಖರ್ಚು ಮಾಡ್ತಿದ್ದಾರೆ? ಅದ್ರ ಮೇಲೆ ಅವರೆಲ್ಲೂ ಕೂಡ ಯಾವುದೇ ರೀತಿಯಲ್ಲಿ ಬಂದು ಯಾರಿಗೂ ಯಾವುದೇ ರಿಪೋರ್ಟ್ ಕೊಟ್ಟಿಲ್ಲ. ಸಿಕ್ಕಿದೆಯಾ ಸಿಕ್ಕಿಲ್ವಾ ಏನೂ ಕೊಟ್ಟಿಲ್ಲ. ತನಿಖೆ ಆಗ್ತಾ ಉಂಟಲ್ವಾ? ತನಿಖೆ ಅಂತ ಹೇಳಿದ ಮೇಲೆ ಎಲ್ರದ್ದು ಆಗಬೇಕು, ಎಲ್ರದ್ದು ಆಗ್ತಾಯಿದೆ. ಅಲ್ಲಿ ಯಾರೆಲ್ಲ ಆರೋಪಿಗಳಿದ್ದಾರೆ ಅವ್ರನ್ನ ಎಲ್ಲರನ್ನೂ ತನಿಖೆ ಮಾಡ್ತಾರೆ. ಆಮೇಲೆ ಕೊನೆಗೆ ಆಮೇಲೆ ಕೊನೆಗೆ ಅಪರಾಧಿ ಯಾರು ಅನ್ನೋದು ಸಿಗೋದಲ್ವಾ? ಅದನ್ನು ಹುಡುಕ್ಬೇಕಂತ ಹೇಳಿದರೆ ಕೆಲಸ ಸ್ಟಾರ್ಟ್ ಇದೆಯಲ್ವಾ, ನಿಲ್ಲಿಸಿಲ್ಲ ತಾನೇ ಎಲ್ಲೂ. ಮತ್ತೆ ನೀವು ಯಾಕೆ ಚಿಂತೆ ಮಾಡ್ತೀರಾ? ಇಲ್ಲಿ ಎರಡು ಸಾವಿರದ ಹದಿಮೂರರಲ್ಲಿ ಸೌಜನ್ಯದ ಹತ್ಯೆ ಆಗುತ್ತೆ, ಕೊಲೆ ಆಗುತ್ತೆ, ಅತ್ಯಾಚಾರ ಮಾಡಿ ಕೊಲೆ ಆಗುತ್ತೆ. ಅದ್ರದ್ದೊಂದು ಹತ್ತು ದಿವಸದ ಹಿಂದೆ ಅದೇ ಊರಲ್ಲಿ ಧರ್ಮಸ್ಥಳದಲ್ಲಿ ಧರ್ಮಸ್ಥಳದಲ್ಲಿ ದೇವಸ್ಥಾನದಲ್ಲಿ ಅಲ್ಲ, ದಯವಿಟ್ಟು ಇದನ್ನು ಅರ್ಥ ಮಾಡ್ಕೊಳ್ಳಿ, ಧರ್ಮಸ್ಥಳದಲ್ಲಿ, ಧರ್ಮಸ್ಥಳ ಗ್ರಾಮ, ಧರ್ಮಸ್ಥಳ ಗ್ರಾಮ ಪೊಲೀಸ್ ಠಾಣೆ ಅಂತ ಬರೆದಿರ್ತಾರೆ. ಧರ್ಮಸ್ಥಳ ಗ್ರಾಮ ಪೊಲೀಸ್ ಠಾಣೆ ಅಂತ ಬರೆದಿರ್ತಾರೆ. ಹಂಗಿರುವಾಗ ಈ ಧರ್ಮಸ್ಥಳದಲ್ಲಿ ಒಂದು ಹತ್ತು ದಿವಸದ ಹಿಂದೆ ಒಂದು ಡಬಲ್ ಮರ್ಡರ್ ಆಗಿರುತ್ತೆ. ಡಬಲ್ ಮರ್ಡರ್, ಒಂದು ಬಿಟಾಕಿ.
ಡಬಲ್ ಮರ್ಡರ್ ಅಂದರೆ ಅದರ ಅರ್ಥ ಏನು? ಯಾರು ಅವರಿಗೆ ಸ್ಲೋ ಪಾಯ್ಸನ್ ಕೊಟ್ಟು ಸಾಯಿಸಿಲ್ಲ, ಅವ್ರನ್ನ ಹಗ್ಗ ಹಾಕ್ಬಿಟ್ಟು ನೇಣು ಹಾಕಿ ಸಾಯಿಸಿಲ್ಲ, ಅವ್ರ ಮೇಲೆ ತಲೆ ಮೇಲೆ ಕಲ್ಲನ್ನು ಎತ್ತಾಕಿ ಸಾಯಿಸಿದ್ದಾರೆ. ಇಬ್ಬರನ್ನು ಮಲಗಿರೋ ಜಾಗದಲ್ಲಿ ಎತ್ತಾಕಿ ಸಾಯಿಸಾಕಿದ್ದಾರೆ. ಹಾಗಾದರೆ ಆ ಎರಡು ಡಬಲ್ ಮರ್ಡರ್ ಆದಮೇಲೆ ಮೊದಲನೇದಾಗಿ ಇಪ್ಪತ್ನಾಲ್ಕು ಗಂಟೆ ಒಳಗಡೆ ಎಫ್ ಐ ಆರ್ ಆಗಬೇಕು. ಮಾಡಲಿಲ್ಲ, ಹೋಗಲಿ, ಪರವಾಗಿಲ್ಲ, ಪೊಲೀಸ್ ಸ್ಟೇಷನ್ವರೆಗೆ ವಿಷಯ ಹೋಗಿದೆ, ಅಲ್ಲಿ ಡಬಲ್ ಮರ್ಡರ್ ಆಗಿದೆ ಅಂತ ವಿಷಯ ಹೋಗಿದೆ, ಆದ್ರೂ ಎಫ್ ಐ ಆರ್ ಮಾಡಲಿಲ್ಲ, ಇರಲಿ. ಆ ಒಂದು ಡಬಲ್ ಮರ್ಡರ್ ಆದಮೇಲೆ ಆ ಧರ್ಮಸ್ಥಳದಲ್ಲಿ, ಅಂದರೆ ಧರ್ಮಸ್ಥಳ ಗ್ರಾಮದಲ್ಲಿ ಹತ್ತು ದಿವಸದ ಮಧ್ಯೆ ಪೊಲೀಸ್ ಬಂದೋಬಸ್ತ್ ಎಷ್ಟು ಇರಬೇಕು, ಇಡೀ ರೋಡುದ್ದಕ್ಕೂ ವ್ಯವಸ್ಥೆ ಇರಬೇಕು, ಅದು ಇರಲಿಲ್ಲ. ಅದೇ ಹತ್ತು ದಿನದ ನಂತರ ಸೌಜನ್ಯದು ಅಪಹರಣ ಆಗುತ್ತೆ, ರೇಪ್ ಆಗುತ್ತೆ, ಮರ್ಡರ್ ಆಗುತ್ತೆ. ಇದನ್ನೆಲ್ಲ ಧರ್ಮಸ್ಥಳ ಧರ್ಮಸ್ಥಳ ಗ್ರಾಮದ ಜನರು ಪೊಲೀಸ್ ಸ್ಟೇಷನ್ಗೆ ತಿಳಿಸ್ತಾರೆ. ಆವಾಗಲೂ ಸರಿಯಾಗಿ ತನಿಖೆ ಆಗದಲೇ ಹತ್ತು ವರ್ಷ ಕಳೆಯುತ್ತೆ. ಹತ್ತು ವರ್ಷ, ಇವತ್ತಿಗೆ ಹದಿಮೂರು ವರ್ಷ ಆಗಿದೆ. ಹತ್ತು ವರ್ಷ ಸಂತೋಷ್ ರಾವ್ನ ಹಿಡ್ಕೊಂಡು ನುಗ್ತಾರೆ, ಗೊತ್ತಾಯ್ತಲ್ವಾ? ಹಾಗಾದರೆ ನಿಜವಾದ ಅಪರಾಧಿ ಯಾರು? ನಾವು ಕೇಳೋ ಪ್ರಶ್ನೆ ಅದೊಂದೇ. ನಾವು ಹೇಳ್ತಾ ಇರೋದು, ಧರ್ಮಸ್ಥಳದಲ್ಲಿ ಇರುವಂತಹ ಯಾವುದೇ ವ್ಯಕ್ತಿ ಕೂಡ ಅದನ್ನು ಅತ್ಯಾಚಾರ ಮಾಡಿದ್ದಾನೆ ಅಂತ ಯಾರು ಬೊಬ್ಬೆ ಹೊಡಿತಾ ಇಲ್ಲ. ಈ ಧರ್ಮಸ್ಥಳ ದೇವಸ್ಥಾನದಲ್ಲಿರುವಂತಹ ಅಧಿಕಾರಿಗಳು ಕೆಲವೊಂದು ತನಿಖೆನ ಮಾಡ್ದಲಿರೋ ಹಾಗೆ ಯಾಕೆ ಮಾಡ್ತೀರಾ? ಹಾಗಾದರೆ ನೀವೇ ಅಪರಾಧಿ ಆಗಿರಬೇಕು ಅಂತ ಎಲ್ಲ ಹೋರಾಟಗಾರರು ಹೇಳೋದು. ನೀವೇ ಮಾಡಿದ್ದೀರಂತ ಯಾರು ಹೇಳ್ತಿಲ್ಲ. ಅದನ್ನು ಸ ಸರಿಯಾಗಿ ಅರ್ಥ ಮಾಡ್ಕೋಬೇಕಾಗಿದೆ ನಾವು. ಮುಂಬೈಯಲ್ಲಿ ನೀವಿಲ್ಲಿ ಇರೋರು ಅರ್ಧಂಬರ್ಧ ಕತೆ ಕೇಳಿರ್ತೀರ, ನಿಮ್ಮದು ತಲೆಯಲ್ಲಿ ಇನ್ನೇನೇನೋ ಇರುತ್ತೆ, ನಿಮಗೆ ಊರಿನ ವಿಷಯ ಏನು ಇಲ್ಲಿ ಗೊತ್ತಿರಲ್ಲ. ಸುಮ್ಮನೆ ಏನೋ ಒಂದು ಪಾಯಿಂಟನ್ನ ಇಟ್ಕೊಂಡು ನೀವು ಧರ್ಮ ಸಂರಕ್ಷಣೆ ಅಂತ ಮಾಡ್ತೀರಲ್ವಾ, ಅದ್ರ ಹಿಂದೆ ಏನೆಲ್ಲ ಆಗಿದೆ ಅನ್ನೋದನ್ನು ನೀವು ತಿಳ್ಕೊಂಡಿದ್ದೀರಾ? ಅದನ್ನು ನೀವು ಮೊದಲು ಯೋಚನೆ ಮಾಡಬೇಕು. ನಾವು ಕೂಡ ಹಿಂದೂಗಳೇ. ಮಂಜುನಾಥ ದೇವಸ್ಥಾನ ಆಗಲಿ, ಅಣ್ಣಪ್ಪ ದೇವಸ್ಥಾನ ಆಗಲಿ, ಇದರ ಇದರ ಮೇಲೆ ಕಳಂಕ ಬರೋಕ್ಕೆ ನಾವು ಯಾವತ್ತೂ ಬಿಡಲ್ಲ. ಇದು ಸಾಧ್ಯನೂ ಇಲ್ಲ ಯಾರಿಂದಲೂ. ಯಾರು ಕೂಡ ಅದನ್ನು ಯೋಚನೆ ಕೂಡ ಮಾಡಬೇಡಿ. ನಮ್ಮ ಹೋರಾಟಗಾರರಿಗೆ ಹೇಳ್ತೀವಿ, ಬೇಕಾದರೆ ಮಂಜುನಾಥ ದೇವಸ್ಥಾನದ ಮೇಲೆ, ಅಣ್ಣಪ್ಪನ ಮೇಲೆ ಕಳಂಕ ಬರುವಂಥದ್ದು, ಅಪಪ್ರಚಾರ ಬರುವಂಥದ್ದನ್ನು ನೀವು ಮಾಡಿದರೆ ಅದಕ್ಕೆ ತಕ್ಕ ಉತ್ತರ ನಾವು ಕೊಡೋಕ್ಕೆ ಸಿದ್ಧರಾಗಿದ್ದೀವಿ. ನಾವು ಮಂಜುನಾಥ ಅಣ್ಣಪ್ಪನ ಬಿಟ್ಟು ಕೊಡೋದೇ ಇಲ್ಲ.
ಯಾವುದೇ ರೀತಿಯಲ್ಲಿ ಆಗಿರ್ಬೋದು. ಅದು ಅಕಸ್ಮಾತ್ ಹಿಂದೂಗಳ ದೇವಸ್ಥಾನ ಅಂತ ಆಗಿದ್ರೆ ಅದನ್ನು ಸರ್ಕಾರಕ್ಕೆ ಒಪ್ಪಿಸೋ ಕೆಲಸನ ಮಾಡಿಯೇ ಮಾಡ್ತೀವಿ, ಅದನ್ನು ಬಿಡಲ್ಲ. ಅಕಸ್ಮಾತು ಇದು ಸರ್ಕಾರದ್ದು ಆಡಳಿತಕ್ಕೆ ಬರಲ್ಲ, ಇದು ಸರ್ಕಾರಕ್ಕೆ ಸಂಬಂಧಪಟ್ಟಂಥ ದೇವಸ್ಥಾನ ಅಲ್ಲ, ಈ ಪ್ರಾಪರ್ಟಿ ಎಲ್ಲ ಅವ್ರದ್ದೇ, ಆ ರೀತಿ ಏನಾದರೂ ಇದ್ದರೆ ಏನು ಬೇಜಾರಿಲ್ಲ, ಅದನ್ನು ಬಿಟ್ಬಿಡೋಣ. ಆದರೆ ನಮಗಿಲ್ಲಿ ಮೊದಲನೇದಾಗಿ ನಮಗೆ ದೇವಸ್ಥಾನ ಇಂಪಾರ್ಟೆಂಟ್ ಅಲ್ಲ. ನಮಗೆ ಅಣ್ಣಪ್ಪ ಮಂಜುನಾಥ ಸ್ವಾಮಿ ಯಾರ ಅಂಡರಲ್ಲಿದ್ದಾರೆ, ಅದನ್ನು ಯಾರು ನಡ್ಸ್ಕೊಂಡು ಹೋಗ್ತಿದ್ದಾರೆ, ಅದಕ್ಕೆ ಯಾರು ಸರಿಯಾಗಿ ಪೂಜೆ ಮಾಡ್ತಾ ಇದ್ದಾರಾ ಇಲ್ವಾ, ಮಂಜುನಾಥ ಸ್ವಾಮಿಗೆ ಭಜನೆ ಆಗುತ್ತಾ ಇಲ್ವಾ, ಅಲ್ಲಿ ಹೋಮ ಆಗುತ್ತಾ ಇಲ್ವಾ, ಅದೆಲ್ಲ ಆಮೇಲೆ ನೋಡೋಣ. ನಾವು ಇವಾಗ ಅದ್ರ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ತಾ ಇಲ್ಲ. ನಮಗೆ ಇವಾಗ ಬೇಕಾಗಿರೋದು ಅಲ್ಲಿ ಸತ್ತೋಗಿರುವಂತಹ ಹೆಣಗಳು, ಹುಡುಗಿರ್ದು ಡೆಡ್ ಬಾಡಿಗಳು, ಇದನ್ನು ಕೊಂದವ್ರು ಯಾರು, ಅದನ್ನು ಊತಿಟ್ಟವ್ರು ಯಾರು, ಅದನ್ನು ಮಾತ್ರ ಕೇಳ್ತಾ ಇರೋದು. ಅದು ಷಡ್ಯಂತ್ರ ಹೆಂಗಾಗುತ್ತೆ, ದೇವಸ್ಥಾನಕ್ಕೆ ಅಪಪ್ರಚಾರ ಹೆಂಗಾಗುತ್ತೆ? ಇವತ್ತು ಅಲ್ಲಿ ಕಳ್ಕೊಂಡಿರುವಂತಹ ಕೆಲವು ಕುಟುಂಬಸ್ಥರು ತಮ್ಮ ಮನೆಯವ್ರನ್ನ ಕಳ್ಕೊಂಡ ಮೇಲೆ ಎಷ್ಟೋ ವರ್ಷದಿಂದ ಕಣ್ಣೀರಿಡ್ತಾ ಇದ್ದಾರೆ. ನೀವಿವತ್ತು ಯಾರಾದರೆ ಧರ್ಮ ಸಂರಕ್ಷಣೆ ಮಾಡೋರಲ್ಲಿ ನಿಮ್ಮ ಮನೆಯವರು ಯಾರಾದರೆ ಆ ಜಾಗದಲ್ಲಿ ಕಳೆದು ಹೋಗಿದ್ರೆ, ಬಾಡಿನೇ ಸಿಕ್ಕಿಲ್ಲ ಅನ್ನೋದಾಗಿದ್ದರೆ ನೀವು ಏನು ಮಾಡ್ತಾಯಿದ್ದೀರಿ? ಹೋಗ್ತಾ ಇದ್ದೀರ ಅಲ್ಲಿಗೆ? ಇಲ್ಲಲ್ಲ. ಅವಾಗ ನೀವೇನು ಹೇಳ್ತಿದ್ರಿ? ಹೌದು, ಅದನ್ನು ಮಾಡಿದವ್ರು ಯಾರು ಗೊತ್ತಾಗಬೇಕು ಅಂತ. ಅಪರಾಧಿ ಯಾರು ಅನ್ನೋದೇ ಪ್ರಶ್ನೆ ಅಷ್ಟೇ. ಅದೊಂದು ಧರ್ಮಸ್ಥಳ ಗ್ರಾಮ ಆಗಿರೋದ್ರಿಂದ ಧರ್ಮಸ್ಥಳ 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 ಅಂತಲೇ ಹೇಳಿದ್ದಾರೆ ಎಲ್ಲರೂ. ಎಲ್ಲಾದರೆ ಶ್ರೀ ಕ್ಷೇತ್ರ ಮಂಜುನಾಥ ದೇವಸ್ಥಾನದ ಒಳಗಡೆ ಹೆಣ ಸಿಕ್ಕಿದೆ ಅಂತ ನಾವು ಹೇಳಿದ್ದೀವ? ಶ್ರೀ ಕ್ಷೇತ್ರ ಮಂಜುನಾಥ ಅಣ್ಣಪ್ಪ ಸ್ವಾಮಿ ಇರುವಂಥ ಜಾಗದಲ್ಲಿ ಹೆಣಗಳು ಸಿಕ್ಕಿದೆ ಅಂತ ಹೇಳಿದಾರ? ಅಲ್ಲಿ ಅತ್ಯಾಚಾರ ಆಗಿದೆ ಅಂತ ಹೇಳಿದಾರ? ದೇವಸ್ಥಾನದ ಒಳಗಡೆ ಸೌಜನ್ಯದ ಅತ್ಯಾಚಾರ ಆಗಿದೆ ಅಂತ ಹೇಳಿದಾರ? ಡಬಲ್ ಮರ್ಡರ್ನ ದೇವಸ್ಥಾನದ ಒಳಗಡೆ ಮಾಡಿದಾರಂತ ಹೇಳಿದಾರ? ಪದ್ಮಾವತಿ ವೇದವಲ್ಲಿನ ಅಣ್ಣಪ್ಪ ಸ್ವಾಮಿದು ಮುಂದೆ ಸುಟ್ಟಿದಾರಂತ ಹೇಳಿದಾರ? ಇಲ್ಲಲ್ಲ. ಮತ್ತೆ ಯಾಕೆ ನೀವು ತಲೆ ಬಿಸಿ ಮಾಡ್ತೀರಾ? ನಾನು ಅವತ್ತು ಒಂದ್ಸಲ ಹೇಳಿದ್ದೆ, ಆ ಜಾಗದಲ್ಲಿ ಇರೋರು ಒಬ್ಬರು ಧರ್ಮಾಧಿಕಾರಿಯ ಪಟ್ಟಣ ತಗೊಂಡು ಕೂತವರು ಇದೆಲ್ಲದರಿಂದ ಹೊರಗೆ ಬರಬೇಕು ಅಂತ ಹೇಳಿದರೆ, ಸೌಜನ್ಯದ ಅತ್ಯಾಚಾರ ಆಗಿದ್ದ ವಾರದಲ್ಲೇ, ಒಂದೆರಡು ದಿವಸ ಬೇಡ, ಆ ವಾರದಲ್ಲೇ ಎಸ್ ಐ ಟಿ ತನಿಖೆ ಮಾಡಿಸ್ಬೋದಿತ್ತಲ್ವ? ಗೊತ್ತಿತ್ತಲ್ಲ ಅವರಿಗೆ, ಹತ್ತು ದಿವಸದಿಂದ ಡಬಲ್ ಮರ್ಡರ್ ಆಗಿದೆ, ಇವಾಗ ಸೌಜನ್ಯದಾಗಿದೆ, ಇಲ್ಲ ನಮಗೆ ದೇವಸ್ಥಾನಕ್ಕೆ ಕಳಂಕ ಬರಬಾರ್ದು, ಎಸ್ ಐ ಟಿ ತನಿಖೆ ಮಾಡಿಸಿ. ನಿಮ್ಮ ಹತ್ರ ಪವರ್ ಇತ್ತಲ್ವ? ಆವಾಗ ಬೇಡ ಬಿಟ್ಟಾಕಿ, ಆವಾಗ ಬೇಡ, ಆ ಟೈಮಲ್ಲಿ ಬಿಸಿ ಬಿಸಿ ಏನೋ ಬೇಡ. ಸಂತೋಷ್ ರಾವ್ನ ಬಿಟ್ರಲ್ವ, ಆವಾಗ ನೀವೇ ಮಾಡಿಸ್ಬೇಕಿತ್ತಲ್ವ? ಸಂತೋಷ್ ರಾವ್ನ ಬಿಟ್ಟು ಮೂರು ವರ್ಷ ಆಯ್ತಲ್ಲ, ಸಂತೋಷ್ ರಾವ್ನ ಬಿಟ್ಟಾಗಲೇ ನೀವು ಎಸ್ ಐ ಟಿ ತನಿಖೆ ಮಾಡಿಸ್ಬೋದಿತ್ತಲ್ವ, ನೀವು ಮಾಡಿಸ್ಬೇಕಿತ್ತಲ್ವ? ಅವಾಗ ಯಾಕೆ ನೀವು ಮಾಡಿಸ್ಲಿಲ್ಲ?
ಏನೋ ವಿಷಯ ಇದೆ, ಅದಕ್ಕೋಸ್ಕರ ನೀವು ಮಾಡಿಸ್ಲಿಲ್ಲ. ಇರಲಿ, ಎಲ್ಲ ಒಪ್ಕೊಳ್ಳೋಣ. ನಾವು ಜನರಿಗೆ ತಿಳುವಳಿಕೆಯನ್ನು ತಿಳಿಸ್ತಾ ಇದ್ದೀವಿ. ಮತ್ತೊಂದು ವಿಷಯ, ಇವಾಗ ಮತ್ತೊಂದು ಪಾಯಿಂಟಿಗೆ ಬರೋಣ. ಸಂತೋಷ್ ರಾವೇ ಅತ್ಯಾಚಾರಿ, ಅವನೇ ಸೌಜನ್ಯನ ಕೊಲೆ ಮಾಡಿದ್ದು ಅನ್ನೋದೇ ಆದರೆ, ಭಾಳ ಸಿಂಪಲ್ಲಾಗಿ ಅರ್ಥ ಮಾಡಿಸ್ತಾ ಇದ್ದೀನಿ. ಸಂತೋಷ್ ರಾವೇ ಅದನ್ನು ಮಾಡಿರ್ತಾ ಇದ್ದಿದ್ರೆ ಜೀವಂತ ಸಾಕ್ಷಿ ನೀವೇ ಅವನನ್ನು ಹಿಡ್ದಿರೋದು. ಆಗಿರುವಾಗ ನಿಮ್ಮ ಹತ್ರ ಎಲ್ಲ ಪವರ್ ಇತ್ತು, ರಾಜಕೀಯ ಪವರ್ ಇದೆ, ಪಿ ಎಮ್ ಅವರಿಗೆ ನಿಮ್ಮ ಹತ್ರ ಪರಿಚಯ ಇದೆ, ನಿಮ್ಮ ಹತ್ರ ಹಣ ಇದೆ, ಏನು ಬೇಕಾದರೆ ನೀವು ಮಾಡ್ಬೋದಿತ್ತು. ಆದ್ರೂ ಸಂತೋಷ್ ರಾವ್ ನಿರಪರಾಧಿ ಅಂತ ಬರೋದನ್ನು ನಿಮ್ಮ ಕೈಯಲ್ಲಿ ತಡೆಯೋಕ್ಕೆ ಆಗಲಿಲ್ವಾ? ಅವನೇ ಅತ್ಯಾಚಾರಿ ಅಂತ ಪ್ರೂವ್ ಮಾಡೋಕ್ಕೆ ನಿಮ್ಮ ಹತ್ರ ಯಾಕೆ ಆಗಲಿಲ್ಲ? ಎಲ್ಲ ಡಿಪಾರ್ಟ್ಮೆಂಟ್ ನಿಮ್ಮದೇ, ಪೊಲೀಸು, ಡಾಕ್ಟ್ರು, ಎಲ್ಲ ಎಲ್ಲ ಡಿಪಾರ್ಟ್ಮೆಂಟ್ ನಿಮ್ಮದೇ. ಹಂಗಿರುವಾಗ ಸಂತೋಷ್ ರಾವ್ ಒಬ್ಬ ಶ್ರೀಮಂತ ಏನಲ್ಲ, ಕೋಟ್ಯಾಧಿ ಕೋಟ್ಯಾಧಿಪತಿ ಮಗ ಏನಲ್ಲ, ದುಡ್ಡು ಇಟ್ಕೊಂಡು ಜೇಬಲ್ ಬಂದು ಸೌಜನ್ಯನ ಹತ್ಯೆ ಮಾಡ್ತಾನೆ, ರೇಪ್ ಮಾಡ್ತಾನೆ, ಆ ಥರ ಏನಿರಲಿಲ್ಲ. ಅವನೊಬ್ಬ ಸಾಧಾರಣ ಮನುಷ್ಯ. ದ ಅದರಿಂದ ಹತ್ತು ವರ್ಷ ಹೋರಾಟ ಮಾಡಬೇಕು ಅವನ್ನ ಬಿಡಿಸೋಕಂತ ಹೇಳಿದರೆ, ಮಹೇಶ್ ಶೆಟ್ಟಿ ಅವರು, ಅವ್ರದ್ದು ಲಾಯರ್ ಅವರು ಅಷ್ಟು ಹತ್ತು ವರ್ಷ ಅದಕ್ಕೆ ಸಮಯ ಕೊಡಬೇಕಂತ ಹೇಳಿದರೆ ಅದು ಮಾಮೂಲಿ ವಿಷಯ ಅಲ್ಲ. ಅದನ್ನು ಕೋಟಿಗಟ್ಟಲೆ ಖರ್ಚು ಮಾಡಿಬಿಟ್ಟು ಅವನನ್ನು ಬಿಡಿಸ್ಕೊಂಡು ಬರೋಕ್ಕೆ ಅವ್ರ ಕೈಯಲ್ಲಿ ಸಾಧ್ಯ ಇಲ್ಲ. ಆ ಥರ ಏನಾದರೆ ಮಾಡಿದರೆ ನೀವು ತನಿಖೆ ಮಾಡಿಸಿ, ಅವನನ್ನು ಬಿಡಿಸೋಕ್ಕೆ ಎಷ್ಟು ದುಡ್ಡು ಖರ್ಚು ಮಾಡಿದ್ದಾರೆ, ಇನ್ಯಾರಾದರೆ ಅವ್ರು ಅವ್ರಿಗೆ ದುಡ್ಡು ಕೊಟ್ಟಿದ್ದಾರಾ, ಅದನ್ನು ನೀವು ತನಿಖೆ ಮಾಡಿಸಿ. ನಿಮ್ಮ ಹತ್ರ ಪವರ್ ಇದೆಯಲ್ವಾ, ನೀವು ರಾತೋರಾತ್ರಿ ಏನು ಬೇಕಾದರೆ ಮಾಡ್ತೀರಾ. ನಿಮ್ಮೂರಲ್ಲಿ ಕೊಲೆನೂ ಆಗ್ಬಿಡುತ್ತೆ, ಡಬಲ್ ಮರ್ಡರ್ ಕೊಲೆ ಆಗ್ಬಿಡ್ತವೆ. ನೀವು ಮಾಡಿದಂತ ಯಾರು ಹೇಳ್ತಾ ಇಲ್ಲ, ಮಾಡಿದವರು ಯಾರು ಅದು ಬೇಕಲ್ವಾ? ಇವಾಗ ಇದೇ ಧರ್ಮಸ್ಥಳಕ್ಕೆ ಭಕ್ತಾದಿಗಳು ಬರೋದು ಇಷ್ಟು ಕಡಿಮೆ ಆಗಿದೆ ಅಂತ ಹೇಳಿದರೆ ಭಯ ಆಗ್ಬಿಟ್ಟಿದೆ, ಭಯ. ಮೊನ್ನೆ ನಾನು ಅದೇ ರೋಡಲ್ಲಿ ಹೋಗ್ತಾ ಇದ್ದೀನಿ, ನನ್ನ ಮನೆಯವರೇ ಜೊತೆಗಿದ್ರು. ನನಗೇನು ಹೇಳ್ತಾರೆ ಅಂತ ಹೇಳಿದರೆ, ಅಲ್ಲಿ ಎರಡು ಸೈಡು ಕಾಡು ಇರೋದ್ರಿಂದ ಧರ್ಮಸ್ಥಳದಿಂದ ಸುಬ್ರಹ್ಮಣ್ಯಕ್ಕೆ ಹೋಗೋ ರೋಡಲ್ಲಿ ಭಯ ಆಗ್ಬಿಡುತ್ತೆ. ಆನೆ ಹುಲಿ ಬರುತ್ತೆ ಅಂತಲ್ಲ, ಇಲ್ಲಿ ಎಷ್ಟು ಹೆಣ್ಮಕ್ಳದ್ದು ಅತ್ಯಾಚಾರ ಆಗಿದೆ, ಕೊಲೆ ಆಗಿದೆ, ಯಾರು ಹಿಡ್ಕೊಳ್ತಾರ, ಯಾರು ಸಾಯಿಸ್ಬಿಡ್ತಾರ ಅಂತ. ಆ ರೀತಿ ಒಬ್ರಿಗಲ್ಲ, ಅಲ್ಲಿಗೆ ಬರೋರು ಎಲ್ರಿಗೂ ಆಗಿದೆ ಇವತ್ತಿನ ದಿವಸ. ಅಷ್ಟು ಭಯ ಕೂತು ಬಿಟ್ಟಿದೆ ಧರ್ಮಸ್ಥಳದಲ್ಲಿ. ಅದನ್ನು ನಾವು ತೆಗಿಬೇಕು.
ಭಕ್ತರ ಮನಸ್ಸಲ್ಲಿ ಕೂತಿರುವಂಥ ಭಯನ ತೆಗಿಬೇಕು ನಾವು. ಅದಕ್ಕೆ ನಾವೇನಾದರೂ ಮಾಡಬೇಕು. ಅದಕ್ಕೋಸ್ಕರ ಈ ಹೋರಾಟ. ಸೌಜನ್ಯಗೆ ನ್ಯಾಯ ಸಿಕ್ಕಿದ್ರೆ ಅಪರಾಧಿ ಯಾರು ಅನ್ನೋದು ಗೊತ್ತಾಗುತ್ತೆ. ಅದು ಗೊತ್ತಾಯಿತು ಅಂತ ಹೇಳಿದ ಮೇಲೆ ದೇವಸ್ಥಾನಕ್ಕೆ ಅಪಪ್ರಚಾರನೂ ಆಗೋದಿಲ್ಲ, ಕಳಂಕ ಅನ್ನೋದು ಬರೋದಿಲ್ಲ. ಅಲ್ಲಿಯ ಸತ್ಯ ಇಡೀ ದೇಶಕ್ಕೆ ಇವತ್ತು ಗೊತ್ತಾಗುತ್ತೆ. ಇವತ್ತೇನಾಗಿದೆ ಅಂತ ಹೇಳಿದರೆ, ಧರ್ಮಸ್ಥಳದಲ್ಲಿ ಕೊಲೆ ಆಗಿರೋದ್ರಿಂದ ಯಾರೊಬ್ಬ ಕೂತ್ಕೊಂಡು ಹೊರದೇಶದಿಂದ ಕೂತ್ಕೊಳ್ತಾನೆ, ಅವನು ಯೂಟ್ಯೂಬಲ್ಲಿ ಸರ್ಚ್ ಮಾಡ್ತಾನೆ, ಧರ್ಮಸ್ಥಳ ರೇಪ್ ಕೇಸ್ ಅಂತ ಹಾಕ್ತಾನೆ. ಆವಾಗ ಮೊದಲು ಬರೋದು ಧರ್ಮಸ್ಥಳ ಟೆಂಪಲ್. ಅವನೇನು ತಿಳ್ಕೊಳ್ತಾನೆ ಅಂತ ಹೇಳಿದರೆ ದೇವಸ್ಥಾನದಲ್ಲೇ ಆಗಿದೆ ಅಂತ. ಯಾಕಂತ ಹೇಳಿದ್ರೆ ಅವನಿಗೆ ಸರಿಯಾಗಿ ಗೊತ್ತಿಲ್ಲ. ನಮ್ಮ ಕರ್ನಾಟಕದ ತುಳುವರಿಗೂ ಕನ್ನಡಿಗರಿಗೂ ಗೊತ್ತಿಲ್ಲ ಇಲ್ಲಿ ಬಾಂಬೆಯಲ್ಲಿ ಅಲ್ಲಿ ಏನು ನಡೆದಿದೆ ಅಂತ. ಏನು ತಿಳ್ಕೊಂಡಿದ್ದಾರೆ ಅಂತ ಹೇಳಿದರೆ, ಹೋರಾಟ ಮಾಡೋರು ದೇವಸ್ಥಾನಕ್ಕೆ ಅಪಪ್ರಚಾರ ತರ್ತಾರೆ, ದೇವಸ್ಥಾನಕ್ಕೆ ಕಳಂಕ ತಂದಿದ್ದಾರೆ, ಏನೋ ಷಡ್ಯಂತ್ರ ಮಾಡಿದ್ದಾರೆ, ಅದಕ್ಕೆ ಬುರುಡೆಗಳು ಸಿ ಸಿಕ್ಕಿಲ್ಲ. ಯಾವ ರೀತಿ ರೀ ಯೋಚನೆ ಮಾಡ್ತೀರಾ ನೀವೆಲ್ಲ? ಮೊನ್ನೆ ಎಸ್ ಐ ಟಿ ತನಿಖೆಯಲ್ಲಿ ವಿಠಲ್ ಗೌಡ್ರನ್ನ ಕರ್ಕೊಂಡು ಹೋಗ್ತಾರೆ. ಅವರೇ ಒಂದು ವಿಡಿಯೋ ಹಾಕಿದಾರಲ್ವ, ಒಂದು ಸ್ವಲ್ಪ ಕೇಳಿ ನೀವು.
ನಾನು ವಿಠಲ್ ಗೌಡ, ಸೌಜನ್ಯ ಮಾವ. ಫಸ್ಟಿಗೆ ನನ್ನನ್ನು ಮಹಜರಿಗೆ ಕರ್ಕೊಂಡೋಗಿದ್ರು. ಅಲ್ಲಿ ಸುವಾಗ ಮೂರು ನಮಗೆ ಒಂದು ಬುರುಡೆ ಸಿಕ್ಕಿದೆ ಅಲ್ಲಿ ಮೇಲೆ. ಎರಡನೇ ಸಲ ಹೋಗುವಾಗ ಐದು, ನನ್ನ ಕಣ್ಣ ಕಣ್ಣ ಎದುರಿಗೆ ಐದು ಸಿಗುತ್ತೆ. ಅದರಲ್ಲಿ ಒಂದು ಮಗುದು ಅನ್ನೋದು ಕಾಣ್ತದೆ. ನಂತರ ಅದರ ಪಕ್ಕದಲ್ಲಿ ಒಂದು ಆರು ಏಳು ಮಣ್ಣಿನ ಮಡಿಕೆ ಕಲಶ ಅಲ್ಲಿ ಸಿಗುತ್ತೆ. ಒಂದು ಸ್ಟಿಕ್ಕು, ಒಂದು ಕನ್ನಡಕ, ಒಂದು ಗ್ಲಾಸು, ಮತ್ತೊಂದು ಮೊಬೈಲ್ ಒಂದು ಕವರು, ಬ್ಯಾಕ್ ಬ್ಯಾಕ್ ಕವರು ಸಿಗುತ್ತೆ. ಅದು ನೋಡಿದ ತಕ್ಷಣ ನಮಗೆ ಮೈಯೆಲ್ಲ ಜುಮ್ಮ ಒಂದು ಸಲ ಆಯಿತು. ಯಾಕಂದರೆ ಅವತ್ತು ನಾನು ನಿನ್ನೆ ನಿದ್ದೆ ಮಾಡಲಿಲ್ಲ, ಬೇಜಾರಾಯಿತು. ಈ ನಮ್ಮ ಕ್ಷೇತ್ರದಲ್ಲಿ ಈ ಥರ ಆಗ್ತಾಯಿದೆಯಾ ಅನ್ನೋದು ಸ್ವಲ್ಪ ತುಂಬ ಬೇಜಾರಾಯಿತು. ಅದು ಸರಿಯಾಗಿ ತನಿಖೆ ಮಾಡಬೇಕು. ಅದಕ್ಕೆ ಯಾರು ಅದನ್ನು ಕೊಲೆ ಮಾಡಿದ್ದಾರೆ, ತಂದೆ ಯಾರು ಬಿಸಾಡಿದ್ದಾರೆ ಅನ್ನೋದು ನಮಗೆ ಅದು ತನಿಖೆ ಆಗಬೇಕು. ಮತ್ತು ಅದರಲ್ಲಿ ನಮ್ಮ ಸೌಜನ್ಯಗೆ ನ್ಯಾಯ ಸಿಗಬೇಕು.
ಏನು ಹೇಳಿದ್ದಾರೆ ಅವರು? ಐದು ಅಸ್ಥಿಪಂಜರ ಸಿಕ್ಕಿದೆ ಅಂತ ಹೇಳಿದಾರಲ್ಲ. ಆಗಲಿ, ತನಿಖೆ ಆಗ್ತುಂಟಲ್ವಾ? ಅದು ಸಿಕ್ಕಿದಾಗ ಹೇಳ್ತೀರಾ ಅವರೇ ತಗೊಬಂದು ಹಾಕಿರಬೇಕು. ಸಿಗಲಿಲ್ಲ ಅಂದರೆ ಹೇಳ್ತೀರಾ ಅಲ್ಲಿ ಏನೂ ಸಿಗಲಿಲ್ಲ. ಎಲ್ಲದಕ್ಕೂ ತನಿಖೆ ಯಾಕೆ ಮಾಡ್ತಾ ಇದ್ದಾರೆ? ಉಪ್ಪಿನಕಾಯಿ ಹಾಕಿ ನಕ್ಕಕ್ಕಲ್ಲ ನೀವು ತಿಳ್ಕೊಂಡಂಗೆ. ಅದರಿಂದ ಅಧಿಕಾರಿಗಳಿದ್ದಾರೆ, ಅವ್ರು ಸುಮ್ಮನೆ ಬಂದು ಅಲ್ಲಿ ಅಧಿಕಾರಿಗಳಾಗಿಲ್ಲ ಎಸ್ ಐ ಟಿಯಲ್ಲಿ. ಅವ್ರಿಗೆ ಗೊತ್ತಿದೆ ಏನು ಮಾಡಬೇಕು ಏನು ಮಾಡಬಾರ್ದು ಅಂತ. ನಿಮ್ಮ ಕೈಲಿ ನಿಮ್ಮ ಬೊಗಳೆ ಮಾತು ಎಲ್ಲ ಊರವರಿಗೆಲ್ಲ ನೀವು ಸಾರಿಸ್ತಾ ಇದ್ದೀರಲ್ಲ, ಅದು ಅವಶ್ಯಕತೆ ಇಲ್ಲ ಇವಾಗ. ಅಪರಾಧಿ ಯಾರು ಅದು ಸಿಕ್ಕೇ ಸಿಗ್ತಾನೆ. ಎಸ್ ಐ ಟಿ ಅವರಿಗೆ ಸಿಕ್ಕೇ ಸಿಗ್ತಾನೆ ಅವನು. ಇಂಥವನೆಂತ ನಮಿಗೂ ಗೊತ್ತಿಲ್ಲ, ಅವರಿಗೂ ಗೊತ್ತಿಲ್ಲ. ಇವಾಗ ಹುಡುಕ್ತಾ ಇದ್ದಾರಲ್ವಾ.